ಬಂಧುಗಳೇ ನಮಸ್ಕಾರ. ಆರೋಗ್ಯ ಮಂತ್ರ ಕಾರ್ಯಕ್ರಮಕ್ಕೆ ಸುಸ್ವಾಗತ. ನಾನು ಡಾಕ್ಟರ್ ಪಿ ಸತ್ಯನಾರಾಯಣ್ ಭಟ್, ವಿಶ್ರಾಂತ ಆಯುರ್ವೇದ ಕಾಲೇಜಿನ ಪ್ರಾಚಾರ್ಯ. ಇವತ್ತು ಒಂದು ವಿಷವೃಕ್ಷ, ಆದರೆ ಪ್ರಯೋಜನ ಹಲವು, ಅದರ ಬಗ್ಗೆ ತಮಗೆ ಮಾಹಿತಿಗಳನ್ನ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ಎಳೆಯ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೆ ಈ ಪರಿಸರದ ಗಿಡಗಳ ಬಗ್ಗೆ ಎಚ್ಚರಿಕೆಯ ಮಾತುಗಳು ಕೂಡ ಬೇಕಾಗ್ತದೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇತ್ತೀಚೆಗೆ ಅಂತೂ ನಮ್ಮ ಮೀಡಿಯಾದಲ್ಲಿ ಸಾಕಷ್ಟು ವಾಟ್ಸಪ್ ಯೂನಿವರ್ಸಿಟಿ ಅಂತಾನೆ ಹೇಳ್ತಾರೆ. ಅದರಲ್ಲಿ ಬರುವಂತ ಒಂದು ಮಾಹಿತಿ ಬಹಳ ಗಮನ ಸೆಳೆಯಿತು. ಇದೊಂದು ವಾಸ್ತು ಮರ ಅಂತ ಹಾಕ್ಬೇಕು ಅಂತ ಹೇಳ್ತಾರೆ. ಒಂದು ವಿಷವೃಕ್ಷನ ವಾಸ್ತು ಮರ ಅಂತ ಹೇಗೆ ಹಾಕ್ತೀವಿ, ಯಾಕೆ ಹಾಕ್ತೀವಿ, ಅದರಿಂದ ಉಪಯೋಗ ಇದೆಯಾ, ಅದರಿಂದ ತೊಂದರೆಗಳಿದೆಯಾ, ಈ ವಿಚಾರನ ನಾವು ಸ್ವಲ್ಪ ತಿಳಿದುಕೊಳ್ಳೋದಕ್ಕೆ ಈ ಅವಕಾಶ ನಾನು ತಗೊಂಡಿದ್ದೀನಿ ಬಂಧುಗಳೇ. ಆಯುರ್ವೇದದ ಪ್ರಕಾರ ಹಲ್ಲು ಉಜ್ಜೋದಕ್ಕೆ ಟೂತ್ ಬ್ರಷ್ ಆಗಿ ಕರವೀರ ಅನ್ನುವಂಥ ಈ ಮರಕ್ಕೆ ಹೆಸರು ಸಂಸ್ಕೃತದಲ್ಲಿ ಕರವೀರ, ತೆವೇಟಿಯ ಪೆರುವಿಯಾನ ಅನ್ನುವಂಥ ಒಂದು ಬೊಟ್ಯಾನಿಕಲ್ ನೇಮು. ಕರವೀರ, ಕಣಗೆಲೆ, ಹಳದಿ ಕಣಗೆಲೆ ಅನ್ನುವ ಹೆಸರನ್ನ ಕನ್ನಡದ ಅದ್ಭುತ ಪರಿಸರ ವೃಕ್ಷ, ಅಂದ್ರೆ ದೊಡ್ಡ ಮರನೂ ಆಗುತ್ತೆ, ದೇವರಿಗೆ ನಿತ್ಯ ಪೂಜೆಗೆ ಬಳಸ್ತೀವಿ ನಾವು. ಆದರೆ ದಯವಿಟ್ಟು ಗಮನಿಸಿ, ಈ ಕಾಯಿಗಳು ನೋಡಿ, ಕರ್ಣಕುಂಡಲದ ಆಕಾರದಲ್ಲಿರುವಂತಹ ಕಾಯಿಗಳ ಒಳಗಡೆ ಬಿಳಿಯ ಒಂದು ಪದರ, ಅದರೊಳಗಡೆ ಗಟ್ಟಿ ಬೀಜ. ಆ ಬೀಜದ ತಿರುಳು ನೀವು ತಿಂದ್ರೆ ಸೀದಾ ಇಹಲೋಕ ತ್ಯಜಿಸಬೇಕಾಗತ್ತೆ. ಅಂತಹ ಘಾತಕ ವಿಷ. ಸಂಸ್ಕೃತದಲ್ಲಿ ಹಯಮಾರ ಅಂತ ಕರಿತೀವಿ. ಕುದುರೆಗಳನ್ನ, ಹಯ ಅಂದ್ರೆ ಕುದುರೆ, ಅದನ್ನ ಸಾಯಿಸೋದಕ್ಕೆ ಈ ಗಿಡದ ಬೀಜಗಳನ್ನ ಶತಲ ಚಾತುರ್ ರಂಗ ಅಂದ್ರೆ ನಾಲ್ಕು ತರದ ಪಾದಾಳು, ಕಾಲಾಳು, ಆಮೇಲೆ ಕುದುರೆ, ಆಮೇಲೆ ರಥ, ಆಮೇಲೆ ಗಜ ಅಥವಾ ಆನೆ, ಇವುಗಳ ಒಂದು ನಾಲ್ಕು ಬಗೆಯ ಸೈನ್ಯಗಳಿದ್ವು ಹಿಂದೆ. ಆ ಒಂದು ಬಗೆಯ ಸೈನ್ಯವನ್ನ ಕುದುರೆಗಳನ್ನ ಸಾಯಿಸಿದ್ರೆ ಯುದ್ಧ ಸಲೀಸಾಗತ್ತೆ ಅಂತ ಚಾಣಕ್ಯ ತಿಳಿದಿದ್ದ. ಅದಕ್ಕೋಸ್ಕರ ಈ ಗಿಡದ ಕಾಯಿಗಳನ್ನ ಬಳಸ್ತಾ ಇದ್ರು. ಅದು ಹೇಗೆ ವಾಸ್ತು ವೃಕ್ಷ ಆಯ್ತು ಅಂತ ನನ್ಗೆ ಗೊತ್ತಿಲ್ಲ. ಆದ್ರೆ ಆಯುರ್ವೇದ ಪ್ರಕಾರ ಮುಖ್ಯವಾಗಿ ಈ ಎಳೆಯ ದಂಟು ಅದನ್ನ ನೀವು ಹಲ್ಲು ಉಜ್ಜೋದಕ್ಕೆ ಬಳಸ್ಬೋದು. ಒಂದೆರಡು ಸಾರಿ ಭೇದಿ ಚೆನ್ನಾಗಿ ಆಗುತ್ತೆ, ಬಿಟ್ರೆ ಇನ್ನೇನು ಅಡ್ಡ ಪರಿಣಾಮ ಇಲ್ಲ. ಕಾರ್ಡಿಯಾಕ್ ಗ್ಲೈಕೋಸೈಡ್ಸ್ ಅಂತ ಹೇಳ್ತಾರೆ. ಹೃದಯದ ಪೇಶಿಗಳ ಮೇಲೆ ಒಳ್ಳೆಯ ಪರಿಣಾಮ ಆಗ್ಬೋದು, ಕೆಟ್ಟ ಪರಿಣಾಮ ಆಗ್ಬೋದು. ಅದನ್ನ ಸಾಕಷ್ಟು ಅಧ್ಯಯನಗಳ ಮೂಲಕ ತಿಳ್ಕೊಂಡಿದ್ದೇವೆ. ಆದರೆ ವಿಷ ಪರಿಣಾಮವನ್ನು ತಾವು ನೆನ್ಪಿಟ್ಕೊಳ್ಬೇಕು. ಕ್ಯಾನ್ಸರ್ನಂತಹ ಕಾಯಿಲೆ ಇರುವಂತಹ ಬಾಯಿಯ ತೊಂದರೆಯಲ್ಲಿ ಬಾಯಿಯ ಗಾಯ ಗುಣ ಮಾಡಲಿಕ್ಕೆ ಈ ಗಿಡದ ಕಡ್ಡಿಗಳಲ್ಲಿ ಹಲ್ಲು ಉಜ್ಜುವಂತಹ ಅನಿವಾರ್ಯತೆ. ಯಾಕಂದ್ರೆ ಕ್ಯಾನ್ಸರ್ ಸೆಲ್ಸ್ನ ಹೇಗಾದ್ರೂ ಮಾಡಿ ನಾವು ಮ್ಯೂಟೇಟ್ ಮಾಡಬೇಕು, ಅದನ್ನ ನಾವು ಮತ್ತೆ ಬೆಳಿಬಾರ್ದು, ಮ್ಯೂಟೇಷನ್ ಆಗಬಾರ್ದು. ಆ ರೀತಿಯ ಅದನ್ನ ನಾವು ಇಮಿಡಿಯೇಟ್ ಕರ್ಬ್ ಮಾಡಲಿಕ್ಕೆ ಈ ಎಲೆಯ ಮತ್ತು ಈ ಹಾಲಿನಲ್ಲಿ ಗುಣ ಇರಬಹುದು. ಅದಕ್ಕಾಗಿ ಇಂತಹ ಒಂದು ವಿಷವೃಕ್ಷ ಕೂಡ ಆಯುರ್ವೇದದ ಗಿಡಮೂಲಿಕೆಯ ಪಟ್ಟಿಯಲ್ಲಿ ಸೇರಿಕೊಂಡಿದೆ. ಆದರೆ ಎಚ್ಚರಿಕೆಯಿಂದ ಬಳಸಿದ್ರೆ ಖಡ್ಗ ನಮ್ಮನ್ನು ಕಾಯ್ತದೆ, ಹಾಗೇನೆ ಬಳಸಿದ್ರೆ ಜನರನ್ನ ಸಾಯಿಸ್ತದೆ. ಕರವೀರದ ಬಗ್ಗೆ ಕೈಯಲ್ಲಿ ವೀರ ಹಿಡಿದಂತಹ ಕತ್ತಿಯ ಉಪಾಧಿ ಈ ಗಿಡವನ್ನ ಸಂರಕ್ಷಿಸೋಣ. ಜೇನುನೊಣಗಳಿಗೆ ಇದು ಅದ್ಭುತವಾದಂತಹ ಆಹಾರ, ಪೂಜೆಗೆ ನಾವು ಬಳಸಬಹುದಾದಂತಹ ಒಂದು ಪೂಜಾರ್ಹ ಸಸ್ಯ. ನಮಸ್ಕಾರ ಬಂಧುಗಳು.